ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಬಿಲ್ಲಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಇನ್ನು ಸಾಗಬೇಕು. ಸೇವಕನಾಗಿ ಮುಕ್ತಿ ಸಿಕ್ಕಾಗಿದೆ. ಮೊದಲು.
ಪ್ರೀಮಿಯಂ ಕೇವಲ 20 ಒಂದು ಜಾಗೆ ಕಟ್ಟಬೇಕು. ರಿಸ್ಕ್ ಕವರೇಜ್ ಬಂದು 75.
ವಿಕಸಿತ ಭಾರತ.
ಪ್ರಧಾನಮಂತ್ರಿ narendra modi ಅವರು ಕಲ್ಪನೆಯನ್ನು
ಕಾರ್ಯಕ್ರಮದಲ್ಲಿ ಶಾಸಕ ಕಿರಣ್ ಕುಮಾರ್ ಕೊಡ್ಲಿ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಅರ್ಹ ಸಾರ್ವಜನಿಕರಿಗೆ ತಲುಪಿಸಲು ಈ ಯಾತ್ರೆ ನಡೆಯುತ್ತಿದೆ.
ಸರ್ಕಾರದ ಒಂದು ಕಾರ್ಯಕ್ರಮ ದೇಶದ ಪ್ರತಿಯೊಬ್ಬ ಪ್ರಜೆಗೂ, ಎಲ್ಲ ಫಲಾನುಭವಿಗಳಿಗೆ ಅದು ತಲುಪಬೇಕು, ಅದರ ಮಾಹಿತಿ ಸಹ ಎಲ್ಲ ಜನರಿಗೆ ದೊರಕಬೇಕು, ಗೊತ್ತಾಗಬೇಕು ಅಂತ ಹೇಳುವ ದೃಷ್ಟಿಯಿಂದ ದೇಶದ ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಎಲ್ಲ ಮಾಹಿತಿಗಳನ್ನು ಗ್ರಾಮಸ್ಥರಿಗೆ ಒದಗಿಸುವ ಕೆಲಸದ ಮುಖಾಂತರ ಮಾಡಿ.
ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ನಮ್ಮ ಮನೆಯಲ್ಲಿ ಮೊದಲು ಅಂದರೆ ಕಟ್ಟಿಗೆಯಿಂದ
ಫಲಾನುಭವಿ ರಶ್ಮಿತಾ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ದೊರೆಯುತ್ತಿರುವುದು ಅನುಕೂಲಕರವಾಗಿದೆ. ಇದರಿಂದಾಗಿ ಉತ್ತಮ ಸ್ವಾಸ್ಥ್ಯದ ಜೊತೆಗೆ ಸಮಯದ ಉಳಿತಾಯ ಸಾಧ್ಯವಾಗಿದೆ ಎಂದರು.
ಹಾಗಾಗಿ ಈಗ ನಮ್ಮ ಮನೆಯವರೆಲ್ಲ ಅಲ್ಲ ಮನೆಯವರು ಅದರಿಂದನೇ ಅಡುಗೆ ಮಾಡಿ ನಾವು ವಾಸಿಸ್ತೀವಿ. ಮನೆ ಈಗ ಹೊಗೆ ಮುಕ್ತ ಆಗಿದೆ. ಹಾಂ, ಯೋಜನೆ ಕೊಟ್ಟ ಮೋದಿಯವರಿಗೆ ಧನ್ಯವಾದಗಳು.
ಫಲಾನುಭವಿ ಪಾರ್ವತಿ, ಕೇಂದ್ರದ ಆಯುಷ್ಮಾನ್ ಭಾರತ ಯೋಜನೆಯಡಿ ಹಲವು ಆರೋಗ್ಯ ಸೌಲಭ್ಯಗಳು, ಉಚಿತ ಔಷಧೋಪಚಾರಗಳನ್ನು ಪಡೆಯಲಾಗಿದ್ದು, ಇದರಿಂದ ಅನುಕೂಲವಾಗಿದೆ ಎಂದರು.
ಆಯುಷ್ಮಾನ್ ಕಾರ್ಡ್ ಮಾಡಿಸಿದ್ದೆ. ಮಗು ಗಂಡು. ಹೆರಿಗೆ 6.5 ತಿಂಗಳಿಗೆ ಮಣಿಪಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿಸಿದ್ದೆ. ಆಯುಷ್ಮಾನ್ ಕಾರ್ಡಿಂದ ಫ್ರೀಯಾಗಿ ಚಿಕಿತ್ಸೆ ಆಯಿತು. ಇದೊಂದು ಯೋಜನೆ ತಂದು ಕೊಟ್ಟಕ್ಕೆ ಕೇಂದ್ರ ಸರ್ಕಾರ ಧನ್ಯವಾದ.